ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನ್ಯೂಟನ್ನ ಸಿದ್ಧಾಂತದಲ್ಲಿ ಒಂದು ನಿಯಮ ಇದೆ. ಅದೇನೆಂದರೆ ಪ್ರತಿಯೊಂದು ಆ್ಯಕ್ಷನ್ಗೂ ಒಂದು ರಿಯಾಕ್ಷನ್ ಆಗುತ್ತೆ ಅನ್ನೋದು. ಜಿಯೋಪಾಲಿಟಿಕ್ಸ್ನಲ್ಲಿ ಕೂಡ ಅದೇ ರೀತಿ ಆ್ಯಕ್ಷನ್ಗೆ ರಿಯಾಕ್ಷನ್ ನೋಡೋದಕ್ಕೆ ಸಿಗುತ್ತೆ. ಇದು ಪ್ರಕೃತಿಯ ನಿಯಮ ಕೂಡ ಹೌದು. ಅದೇ ರೀತಿ ಮೊನ್ನೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಫಾರ್ಮಾ ಸೆಕ್ಟರ್ ಮೇಲೆ ಯಾವಾಗ 100% ಟ್ಯಾರಿಫನ್ನು ಘೋಷಣೆ ಮಾಡಿದರೂ ಆಗ ಅದಕ್ಕೆ ಜಗತ್ತಿನ ದೇಶಗಳಿಂದ ತಕ್ಕನಾದ ರಿಯಾಕ್ಷನ್ ಕೂಡ ಬರೋದಕ್ಕೆ ಶುರುವಾಗಿದೆ. ಪ್ರಮುಖವಾಗಿ ನಮ್ಮ ಭಾರತದ ಫಾರ್ಮಾ ಕಂಪನಿಗಳು ಅಮೆರಿಕಕ್ಕೆ ಅತಿ ಹೆಚ್ಚು ಅಂದರೆ ಸುಮಾರು ಪ್ರತಿ ವರ್ಷ $13 ಬಿಲಿಯನ್ ಮೊತ್ತದ ಔಷಧಿಗಳನ್ನು ರಫ್ತು ಮಾಡ್ತವೆ. ಇದೇ ಫಾರ್ಮಾ ಸೆಕ್ಟರ್ನ ಮೇಲೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಹಾಶಯ 100% ಟ್ಯಾಕ್ಸನ್ನು ಘೋಷಣೆ ಮಾಡಿರೋದು. ಆದರೆ ಆ 100% ಟ್ಯಾಕ್ಸ್ ಘೋಷಣೆ ಮಾಡಿರೋದು ಎಥಿಕಲ್ ಬ್ರ್ಯಾಂಡೆಡ್ ಔಷಧಿಗಳ ಮೇಲೆ. ಹಾಗಾಗಿ ನಮ್ಮ ಭಾರತದ ಫಾರ್ಮಾಸ್ಯೂಟಿಕಲ್ ಕಂಪನಿಗಳ ಮೇಲೆ ಇದು ಹೆಚ್ಚಿನ ಪ್ರಭಾವವನ್ನು ಬೀರೋದಿಲ್ಲ. ಯಾಕಂದರೆ ನಮ್ಮ ಭಾರತ ಅಮೆರಿಕಕ್ಕೆ ಸಪ್ಲೈ ಮಾಡ್ತಾ ಇರುವ ಮೆಡಿಸಿನ್ಗಳ ಪ್ರಮಾಣದಲ್ಲಿ 99% ಪಾಲು ಜನರಿಕ್ ಮೆಡಿಸಿನ್ಗಳದ್ದಾಗಿದೆ. ಜನರಿಕ್ ಮೆಡಿಸಿನ್ಗಳ ಮೇಲೆ ಅಮೆರಿಕ ಯಾವುದೇ ಸುಂಕವನ್ನು ವಿಧಿಸಿಲ್ಲ. ಹಾಗಾಗಿ ಇದರಿಂದ ನಮ್ಮ ಭಾರತಕ್ಕೆ ಯಾವುದೇ ರೀತಿಯ ನಷ್ಟ ಆಗೋದಿಲ್ಲ. ಆದರೆ ಇದರ ನೇರ ಹೊಡೆತ ಯುರೋಪಿಯನ್ ದೇಶಗಳ ಫಾರ್ಮಾಸ್ಯೂಟಿಕಲ್ ಕಂಪನಿಗಳ ಮೇಲೆ ಆಗಲಿದೆ. ಯಾಕಂದರೆ ಯುರೋಪಿಯನ್ ದೇಶಗಳೇ ಅಮೆರಿಕಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಥಿಕಲ್ ಬ್ರಾಂಡೆಡ್ ಮೆಡಿಸಿನ್ಗಳನ್ನು ಸಪ್ಲೈ ಮಾಡ್ತಾ ಇರೋದು. ಸ್ನೇಹಿತರೆ, ನಿಮ್ಮಲ್ಲಿ ಯಾರಿಗಾದರೂ ಈ ಜನರಿಕ್ ಮತ್ತು ಎಥಿಕಲ್ ಮೆಡಿಸಿನ್ಗಳ ಮಧ್ಯೆ ಇರುವ ವ್ಯತ್ಯಾಸಗಳ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಸಂಕ್ಷಿಪ್ತವಾಗಿ ಅರ್ಥ ಆಗುವ ಹಾಗೆ ಹೇಳ್ತೀನಿ ಕೇಳಿ. ಎಥಿಕಲ್ ಬ್ರ್ಯಾಂಡೆಡ್ ಮೆಡಿಸಿನ್ ಅಂದರೆ ಫಾರ್ಮಾ ಕಂಪನಿಗಳು ಹಲವಾರು ವರ್ಷಗಳ ಕಾಲ ರಿಸರ್ಚ್ ಮಾಡಿ ಔಷಧಿಯನ್ನು ಕಂಡುಹಿಡಿದು ಅದರ ಉತ್ಪಾದನೆಯನ್ನು ಮಾಡುವ ಪೇಟೆಂಟನ್ನು ಹೊಂದಿರ್ತಾರೆ. ಒಂದು ಫಾರ್ಮಾ ಕಂಪನಿಯು ಹೊಸದಾಗಿ ಔಷಧಿಯನ್ನು ಸಂಶೋಧನೆ ಮಾಡಿ ಪೇಟೆಂಟನ್ನು ಪಡೆದ ಬಳಿಕ ಮುಂದಿನ 20 ವರ್ಷಗಳ ಕಾಲ ಬೇರೆ ಯಾವುದೇ ಕಂಪನಿಗಳು ಪೇಟೆಂಟ್ ಹೊಂದಿರುವ ಆ ಕಂಪನಿಯ ಔಷಧಿಯನ್ನು ಉತ್ಪಾದನೆ ಮಾಡುವ ಹಾಗಿಲ್ಲ. 20 ವರ್ಷಗಳ ನಂತರ ಅದರ ಪೇಟೆಂಟ್ ಎಕ್ಸ್ಪೈರ್ ಆದಮೇಲೆ ಇತರ ಕಂಪನಿಗಳು ಕೂಡ ಅದರ ಫಾರ್ಮುಲಾವನ್ನು ಬಳಸಿ ಔಷಧಿಗಳನ್ನು ತಯಾರಿಸಿ ಮಾರಾಟ ಮಾಡಬಹುದು. 20 ವರ್ಷಗಳ ನಂತರ ಉತ್ಪಾದನೆ ಮಾಡುವ ಇಂತಹ ಔಷಧಿಗಳನ್ನೇ ಜನರಿಕ್ ಮೆಡಿಸಿನ್ ಅಂತ ಹೇಳಲಾಗುತ್ತೆ. ನಮ್ಮ ಭಾರತ ಕೂಡ ಇಂತಹ ಜನರಿಕ್ ಮೆಡಿಸಿನ್ಗಳನ್ನೇ ಹೆಚ್ಚಾಗಿ ಉತ್ಪಾದಿಸಿ ಅಮೆರಿಕ ಮತ್ತು ಅನ್ಯ ದೇಶಗಳಿಗೆ ರಫ್ತು ಮಾಡೋದು. ಹಾಗಾಗಿ ಈ 100% ಟ್ಯಾಕ್ಸ್ ಅನ್ನೋದು ನಮ್ಮ ಭಾರತಕ್ಕೆ ಅಷ್ಟೊಂದು ಪ್ರಮಾಣದ ನಷ್ಟವನ್ನು ಉಂಟು ಮಾಡೋದಿಲ್ಲ. ಆದರೂ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಈ 100% ಟ್ಯಾಕ್ಸ್ ಘೋಷಣೆ ಹೊರಬೀಳ್ತಾ ಇದ್ದ ಹಾಗೆ ಚೀನಾ ದೇಶ ಆ ಅವಕಾಶವನ್ನು ಎರಡೂ ಕೈಗಳಿಂದ ಬಾಚಿಕೊಳ್ಳೋದಕ್ಕೆ ಮುಂದಾಗಿದೆ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಚೀನಾ ದೇಶ ನಮ್ಮ ಭಾರತದ ಫಾರ್ಮಾ ಸೆಕ್ಟರ್ಗಾಗಿ ಒಂದು ಹ್ಯೂಮಂಗಸ್ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಅದೇನಪ್ಪ ಅಂದರೆ, ಭಾರತದ ಫಾರ್ಮಾ ಕಂಪನಿಗಳು ತಮ್ಮ ಎಲ್ಲ ರೀತಿಯ ಮೆಡಿಸಿನ್ಗಳನ್ನು ಚೀನಾ ದೇಶದಲ್ಲಿ ಮುಕ್ತವಾಗಿ ಮಾರಾಟ ಮಾಡಬಹುದು ಮತ್ತು ಭಾರತದ ಎಲ್ಲ ರೀತಿಯ ಮೆಡಿಸಿನ್ಗಳ ಮೇಲೆ ಚೀನಾ ಈ ಹಿಂದೆ ಹಾಕ್ತಾ ಇದ್ದ ಎಲ್ಲ ರೀತಿಯ ಟ್ಯಾಕ್ಸ್ಗಳನ್ನು ಝೀರೋ ಮಾಡೋದಾಗಿ ಘೋಷಣೆ ಮಾಡಿದೆ. ಇದರಿಂದ ಭಾರತದ ಫಾರ್ಮಾ ಕಂಪನಿಗಳಿಗೆ ಡಬಲ್ ಪ್ರಾಫಿಟ್ ಆದ ಹಾಗಾಗಿದೆ. ಯಾಕಂದರೆ ಆ ಕಡೆ ಅಮೆರಿಕದಿಂದ ನಮ್ಮ ಫಾರ್ಮಾ ಸೆಕ್ಟರ್ಗೆ ಯಾವುದೇ ನಷ್ಟ ಇಲ್ಲ, ಈ ಕಡೆ ಡೊನಾಲ್ಡ್ ಟ್ರಂಪ್ ಅವರ ಟ್ಯಾಕ್ಸ್ನಿಂದ ನಮ್ಮ ಭಾರತಕ್ಕೆ ಚೀನಾದ ಮಾರುಕಟ್ಟೆ ಕೂಡ 0% ಟ್ಯಾಕ್ಸ್ನೊಂದಿಗೆ ತೆರೆದುಕೊಂಡ ಹಾಗಾಗಿದೆ. ಇದರ ಸಂಪೂರ್ಣ ಲಾಭ ನಮ್ಮ ಭಾರತದ ಫಾರ್ಮಾ ಕಂಪನಿಗಳಿಗೆ ಸಿಗಲಿದೆ. ಹಾಗಾದರೆ ಚೀನಾ ಇದನ್ನೆಲ್ಲ ಯಾಕಾಗಿ ಮಾಡ್ತಾ ಇದೆ, ಅವರಿಗೆ ಇದರಿಂದ ಆಗುವ ಲಾಭ ಏನು ಅನ್ನೋ ಪ್ರಶ್ನೆ ನಿಮ್ಮನ್ಸಲ್ಲೂ ಕೂಡ ಖಂಡಿತ ಬಂದಿರ್ಬೋದು. ಯಾಕಂದರೆ ಚೀನಾ ಯಾವುದೇ ಕೆಲಸವನ್ನು ಸುಮ್ಮನೆ ಮಾಡಲ್ಲ. ಅಸಲಿಗೆ ಇದು ಚೀನಾದ ಒಂದು ಅತಿದೊಡ್ಡ ಜಿಯೋಪೊಲಿಟಿಕ್ಸ್ ಆಟ. ಚೀನಾದ ಕಣ್ಣು ವಿಶ್ವದ ನಂಬರ್ 1 ದೇಶ ಆಗುವ ಮೇಲಿದೆ. ಅಮೆರಿಕವನ್ನು ನಾನು ರೀಪ್ಲೇಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸೋದಕ್ಕೆ ಹೀಗೆಲ್ಲ ಮಾಡ್ತಾ ಇದೆ. ಅಮೆರಿಕ ಎಲ್ಲರನ್ನೂ ತನ್ನ ದೇಶದಿಂದ ಓಡಿಸ್ತಾ ಇದೆ, ಆದರೆ ಚೀನಾ ಎಲ್ರಿಗೂ ತನ್ನ ದೇಶದಲ್ಲಿ ಆಶ್ರಯ ನೀಡೋದಕ್ಕೆ ಬಯಸ್ತಾ ಇದೆ ಅನ್ನೋ ಹಾಗೆ ಚೀನಾ ತನ್ನ ಇಮೇಜನ್ನು ರೀಬ್ರ್ಯಾಂಡ್ ಮಾಡ್ತಾ ಇದೆ. ಅದಕ್ಕಾಗಿಯೇ ಅಮೆರಿಕ ಜಗತ್ತಿನ ಇನ್ನಿತರ ದೇಶಗಳಿಗೆ ಯಾವುದೇ ರೀತಿಯ ಹಾನಿ ಮಾಡುವ ಆ್ಯಕ್ಷನ್ಗಳನ್ನು ತಗೊಳ್ತಾ ಇದ್ದ ಹಾಗೆ ಚೀನಾ ಅದಕ್ಕೆ ರಿಯಾಕ್ಷನ್ಗಳನ್ನು ತಗೊಳ್ತಾ ಇದೆ ಮತ್ತು ಎಲ್ಲರನ್ನೂ ಕೂಡ ತನ್ನ ದೇಶಕ್ಕೆ welcome ಮಾಡ್ತಾ ಇದೆ. ಇದು ಒಂದು ರೀತಿಯ ಜಗತ್ತಿನ ಇನ್ನಿತರ ದೇಶಗಳಿಗೆ ಅಮೆರಿಕದ ಮಾರುಕಟ್ಟೆಯನ್ನು ಶಾಶ್ವತವಾಗಿ ಮುಚ್ಚಿಬಿಡುವ ಚೀನಾದ ಮಾಸ್ಟರ್ ಪ್ಲಾನ್ ಆಗಿದೆ. ಇದರಿಂದ ಚೀನಾಕ್ಕೆ ಎಷ್ಟು ಲಾಭ ಆಗುತ್ತೆ, ಅಮೆರಿಕಕ್ಕೆ ಎಷ್ಟು ನಷ್ಟ ಆಗುತ್ತೆ ಅನ್ನೋದು ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ನಮ್ಮ ಭಾರತಕ್ಕೆ ಮಾತ್ರ ಇದರಿಂದ ತುಂಬ ಲಾಭ ಆಗೋದಿದೆ. ಹಾಗಂತ ನಾವು ಅಮೆರಿಕವನ್ನು ಬದಿಗಿಟ್ಟು ಚೀನಾದ ಬೆನ್ನಿಗೆ ಹೋಗಿ ನಿಂತ್ಕೊಳ್ಬೇಕು ಅನ್ನೋದಲ್ಲ, ನಾವು ಇದೇ ರೀತಿ ನ್ಯೂಟ್ರಲ್ ಆಗಿರಬೇಕು. ಮೊನ್ನೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮತ್ತು ಪಾಕಿಸ್ತಾನದ ಪ್ರಧಾನಿಯನ್ನು ಭೇಟಿಯಾಗಿದ್ದಾಗ ನಮ್ಮ ಭಾರತದ ಕೆಲ ಮಂದಿ ಅತಿ ಬುದ್ಧಿವಂತರು ವಿಡಿಯೋಗಳನ್ನು ಮಾಡಿ ಭಾರತ ಅಮೆರಿಕದ ಪಕ್ಷವನ್ನು ಬಿಟ್ಟು ಓಪನ್ ಆಗಿ ಅಮೆರಿಕವನ್ನು ವಿರೋಧಿಸುವ ದೇಶಗಳ ಜೊತೆಗೆ ಕೈ ಜೋಡಿಸಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ರು. ಇದು ಖಂಡಿತ ಮೂರ್ಖತನದ ಕೆಲಸ ಆಗುತ್ತೆ. ಯಾಕಂದರೆ ನಮ್ಮ ಭಾರತದ ಅತಿ ದೊಡ್ಡ ಶಕ್ತಿ ಯಾವುದಪ್ಪ ಅಂದರೆ ಅದು ನಮ್ಮ ನ್ಯೂಟ್ರಾಲಿಟಿ. ಹೌದು, ನಮ್ಮ ಭಾರತ ಜಗತ್ತಿನ ಯಾವುದೇ ದೇಶಗಳ ಯಾವುದೇ ರೀತಿಯ ಗುಂಪಿನ ಜೊತೆ ಯಾವತ್ತೂ ಕೂಡ ಕೈ ಜೋಡಿಸಿಲ್ಲ. ಅದಕ್ಕಾಗಿಯೇ ನಾವು ಇಂದು ಕೂಡ ಒಂದು ಇಂಡಿಪೆಂಡೆಂಟ್ ಕಂಟ್ರಿಯಾಗಿ ಉಳ್ಕೊಂಡಿದ್ದೇವೆ. ನಮ್ಮ ಇದೇ ಫಾರಿನ್ ಪಾಲಿಸಿ ನಮಗೆ ಇಡೀ ಜಗತ್ತಿನಲ್ಲಿ ಒಂದು ವಿಶಿಷ್ಟ ದೇಶದ ದರ್ಜೆಯನ್ನು ನೀಡುತ್ತೆ. ವಿಶ್ವದ ಬಹುತೇಕ ಎಲ್ಲ ದೇಶಗಳು ಕೂಡ ನಮ್ಮ ನೀತಿಯನ್ನು ಸಮರ್ಥನೆ ಮಾಡ್ತವೆ. ಒಂದು ವೇಳೆ ನಾವು ಕೂಡ ನಮ್ಮ ನ್ಯೂಟ್ರಾಲಿಟಿಯನ್ನು ಬಿಟ್ಟು ಅರಬ್ ದೇಶಗಳ ಹಾಗೆ ನಮ್ಮ ಸ್ವಾತಂತ್ರ್ಯವನ್ನು ಮಾರಿಕೊಂಡು ಯಾವುದಾದ್ರೂ ದೇಶದ ಜೊತೆಗೆ ಪರ್ಮನೆಂಟಾಗಿ ಕೈ ಜೋಡಿಸಿದರೆ ಮುಂದೆ ಒಂದು ದಿನ ನಾವು ಕೂಡ ಅಮೆರಿಕ, ಚೀನಾ, ರಷ್ಯಾ ಅಥವಾ ಇನ್ಯಾವುದೋ ದೇಶದ ಒಂದು ಸ್ಯಾಟಲೈಟ್ ಸ್ಟೇಟ್ ಆಗಿ ಉಳಿದು ಬಿಡ್ತೇವೆ. ಈ ನ್ಯೂಟ್ರಾಲಿಟಿ ಅನ್ನೋದು ಚೀನಾ ಆಗಿರಲಿ ಅಥವಾ ಅಮೆರಿಕದ ವಿರುದ್ಧವೇ ಆಗಿರಲಿ ನಮಗೊಂದು ಮೇಗಾ ಲಿವರೇಜನ್ನು ಕೊಡುತ್ತೆ. ಭಾರತಕ್ಕಾಗಿ ಅಮೆರಿಕ ತನ್ನ ಮಾರ್ಕೆಟನ್ನು ಕ್ಲೋಸ್ ಮಾಡಿದರೆ ನಾವು ಚೀನಾದ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡ್ಬೋದು. ಚೀನಾ ಕ್ಲೋಸ್ ಮಾಡಿದರೆ ಅಮೆರಿಕ ಮತ್ತು ಇನ್ನಿತರ ದೇಶಗಳಲ್ಲಿ ತನ್ನ ಉತ್ಪನ್ನಗಳನ್ನು ಮಾರಾಟ ಮಾಡ್ಬೋದು. ಇದೇ ಒಂದು ಇಂಡಿಪೆಂಡೆಂಟ್ ಕಂಟ್ರಿಗೆ ಸಿಗುವ ಅತಿದೊಡ್ಡ ಲಾಭ. ಜಗತ್ತಿನ ನಾಲ್ಕು ಕಡೆಗಳಿಂದ ನಮಗೆ ಆಫರ್ಗಳು ಬರ್ತಾನೆ ಇರ್ತವೆ. ಇವೆಲ್ಲದರ ಮಾಹಿತಿಗಳನ್ನು ನಾನು ಕೂಡ ನಿಮಗೆ ಪ್ರತಿದಿನ ನೀಡ್ತಾ ಇರ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತದ ಈ ಇಂಡಿಪೆಂಡೆಂಟ್ ಫಾರಿನ್ ಪಾಲಿಸಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.